ಎಲ್ಲರಿಗೂ ನಮಸ್ಕಾರ. ಕ್ಷಣ ಹೊತ್ತು ಆಣಿ ಮುತ್ತು ಕೇಳಿ ಇವತ್ತಿನ ಕಥೆಯ ಈ ಹೊತ್ತು. ಬೂದಿಯಿಂದ ಮೇಲೆದ್ದು ಬಂದವರು ಪೂಜ್ಯ ದಾದಾ ವಾಸ್ವಾನಿಯವರು ನಿಜವಾದ ಅರ್ಥದಲ್ಲಿ ಜಗದ್ಗುರುಗಳು. ಅವರು ತಮ್ಮ ಪ್ರವಚನಗಳಿಂದ, ಬರಹಗಳಿಂದ ಮತ್ತು ಜನಸೇವಾ ಯೋಜನೆಗಳಿಂದಾಗಿ ಬಹಳ ಖ್ಯಾತರಾದವರು. ಅವ್ರು ಹೇಳಿದ ಒಂದು ಅರ್ಥಪೂರ್ಣವಾದ ಘಟನೆ. ಒಬ್ಬ ಶ್ರದ್ಧಾಳು ವ್ಯಾಪಾರಿ ಇದ್ರು. ದೊಡ್ಡ ಅಂಗಡಿ ಇತ್ತು. ಅದಕ್ಕೆ ಹೊಂದಿಕೊಂಡಂತೆ ಅವರ ಮನೆಯೂ ಇತ್ತು. ಭಾಳ ಚೆನ್ನಾಗಿ ವ್ಯಾಪಾರ ನಡೀತಿತ್ತು. ಒಂದ್ಸಲ ಅವರು ವ್ಯವಹಾರ ನಿಮಿತ್ತ ಪರಸ್ಥಳಕ್ಕೆ ಹೋಗಿದ್ರು. ಒಂದಿನ ರಾತ್ರಿ ಸಮಯದಲ್ಲಿ ಅವರ ಅಂಗಡಿ ಮತ್ತು ಮನೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿತು. ಕೆಲವೇ ಗಂಟೆಗಳಲ್ಲಿ ಅವರ ಅಂಗಡಿಯಲ್ಲಿದ್ದ ಸಾಮಾನು, ಸರಂಜಾಮು ಮತ್ತು ಮನೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಬೂದಿಯಾಗಿ ಹೋಗಿತ್ತು. ಸುದ್ದಿ ತಿಳಿದು ಧಾವಿಸಿ ಬಂದ ಅವರು ಆಗಿ ಹೋಗಿದ್ದ ಅನಾಹುತವನ್ನ ನೋಡಿ ಘುಳೋ ಎಂದು ಅಳ್ತಾ ಕೂರ್ಲಿಲ್ಲ. ದೇವರೇ, ನಿನ್ನಿಷ್ಟ ಏನಿದೆಯೋ ನನಗೇನು ಗೊತ್ತು ಅಂತ ಹೇಳಿ ದೇವರಿಗೊಮ್ಮೆ ನಮಸ್ಕಾರ ಮಾಡಿ ಆ ಜಾಗದಲ್ಲಿ ಒಂದು ದೊಡ್ಡ ಫಲಕವನ್ನು ಹಾಕ್ಸಿದ್ರು. ಆ ಫಲಕದಲ್ಲಿ ಈ ಘೋಷಣೆ ಬರೆದಿತ್ತು: ಅಂಗಡಿ ಸುಟ್ಟು ಹೋಗಿದೆ, ಮನೆಯೂ ಸುಟ್ಟು ಹೋಗಿದೆ, ಸಾಮಾನು ಸರಂಜಾಮು ಸುಟ್ಟು ಹೋಗಿವೆ, ಆದರೆ ಶ್ರದ್ಧೆ ನಂಬಿಕೆ ಸುಟ್ಟು ಹೋಗಿಲ್ಲ. ನಾಳೆಯಿಂದಲೇ ಅಂಗಡಿ ಪ್ರಾರಂಭವಾಗುತ್ತದೆ. ಅನಾನುಕೂಲಕ್ಕೆ ಕ್ಷಮೆ ಇರಲಿ. ತಕ್ಷಣದಿಂದಲೇ ಕಾರ್ಯೋನ್ಮುಖರಾದರು. ಎಲ್ಲವನ್ನ ಚೊಕ್ಕಟಗೊಳಿಸಿ ಪಕ್ಕದಲ್ಲಿ ಒಂದು ತಾತ್ಕಾಲಿಕ ಶೆಡ್ಡನ್ನು ಒಂದೇ ದಿನದಲ್ಲಿ ನಿರ್ಮಾಣ ಮಾಡಿದ್ರು. ಆ ಶೆಡ್ನಲ್ಲಿ ಅಂಗಡಿ ಪ್ರಾರಂಭಿಸಿದ್ರು. ಮಾರನೇ ದಿನವೇ ವ್ಯಾಪಾರ ನಡೆಯ ಹತ್ತಿತ್ತು. ಜತೆ ಜತೆಯಲ್ಲಿ ಹೊಸ ದೊಡ್ಡ ಅಂಗಡಿ ಕಟ್ಟಡ ಕಟ್ಟಲು ಪ್ರಾರಂಭಿಸಿದ್ರು. ಒಂದು ವರ್ಷ ಮುಗಿಯುವುದರೊಳಗೆ ಮೊದಲಿದ್ದ ಅಂಗಡಿಯ ಎರಡರಷ್ಟು ದೊಡ್ಡದಾದ ಅಂಗಡಿ ನಿರ್ಮಾಣ ಆಯಿತು. ವ್ಯಾಪಾರ ಹೆಚ್ಚಾಗುತ್ತಲೇ ಹೋಯಿತು. ಈ ಕಥೆಯ ಸಂದೇಶದ ಬಗ್ಗೆ ಅವರೇ ಹೇಳಿದ ಮಾತುಗಳು: ಬದುಕಿನಲ್ಲಿ ತೊಂದರೆಗಳು ಎಲ್ಲರಿಗೂ ಬಂದೇ ಬರ್ತವೆ. ಅದನ್ನು ಎದುರಿಸಲು ಮೂರು ದಾರಿಗಳಿವೆ. ಮೊದಲನೆಯದು, ತೊಂದರೆಗೆ ಹೆದರಿ ಓಡಿ ಹೋಗುವುದು, ಊರು ಬಿಟ್ಟು ಹೋಗುವುದು, ಆತ್ಮಹತ್ಯೆಯ ಬಗ್ಗೆ ಚಿಂತಿಸುವುದು ಮುಂತಾದವು. ಇವು ಮೂರ್ಖತನದ ದಾರಿಗಳು. ಎರಡನೆಯದು, ತೊಂದರೆಯನ್ನ ದೂಷಿಸುತ್ತಾ, ಹಣೆ ಬರಹವನ್ನ ಹಳೆಯುತ್ತಾ, ಎಲ್ಲರೊಂದಿಗೆ ಜಗಳ ಆಡ್ತಾ ಕೂಡುವುದು. ಇವು ಬುದ್ಧಿವಂತಿಕೆಯ ದಾರಿಗಳಲ್ಲ. ಮೂರನೆಯದು, ತೊಂದರೆ ಬಂದ ಕಾರಣವನ್ನ ಹುಡುಕಿ ಅದು ಮತ್ತೆ ಬಾರದಂತೆ ಬಂದೋಬಸ್ತ್ ಮಾಡಿ ಪರಿಹಾರದ ದಾರಿಗಳನ್ನು ಹುಡುಕಿ ಕಾರ್ಯೋನ್ಮುಖರಾಗುವುದು. ಇದು ಬುದ್ಧಿವಂತರ ಶ್ರದ್ಧಾಳುಗಳ ದಾರಿ. ಸಾಮಾನ್ಯವಾಗಿ ಇವರು ಮತ್ತೆ ಯಶಸ್ವಿಗಳಾಗುತ್ತಾರೆ. ಕೆಲವು ದಶಕಗಳ ಹಿಂದೆ ಥಾಮಸ್ ಆಲ್ವಾ ಎಡಿಸನ್ ಸಂಶೋಧಕ ವಿಜ್ಞಾನಿ ವಿದ್ಯುತ್ ದೀಪ, ಗ್ರಾಮಾಫೋನ್ ಮುಂತಾದವುಗಳನ್ನು ಕಂಡುಹಿಡಿದಂತಹ ಮಹಾಪುರುಷ. ಒಂದ್ಸಲ ಅವರ ಸಂಶೋಧನಾ ಕೇಂದ್ರಕ್ಕೂ ಬೆಂಕಿ ಬಿದ್ದಿತ್ತು. ಮಾರನೇ ದಿನ ಬೆಳಗ್ಗೆ ಸುಟ್ಟು ಹೋಗಿದ್ದ ತಮ್ಮ ಸಂಶೋಧನಾಲಯದ ಮುಂದೆ ನಿರ್ವಿಕಾರ ಭಾವದಿಂದ ನಿಂತಿದ್ದ ಎಡಿಸನ್ರು ತಮ್ಮ ಸಂಗಾತಿಗಳನ್ನುದ್ದೇಶಿಸಿ, ನಮ್ಮ ತಪ್ಪುಗಳನ್ನೆಲ್ಲ ಸುಟ್ಟು ಬೂದಿ ಮಾಡಲಾಗಿದೆ, ಮತ್ತೆ ಹೊಸದಾಗಿ ನಮ್ಮ ಕಾರ್ಯವನ್ನು ಉತ್ಸಾಹದಿಂದ ಪ್ರಾರಂಭಿಸುವ ದಿನ ಬಂದಿದೆ, ಬನ್ನಿ ಕೆಲಸಕ್ಕೆ ತೊಡಗೋಣ ಎಂದು ನಗುನಗುತ್ತಲೇ ಹೇಳಿ ನಿರ್ಮಾಣದ ಕಾರ್ಯವನ್ನು ಮತ್ತೆ ಆರಂಭ ಮಾಡಿದ್ರು.